Hi friends, ಬೆಂಗಳೂರಿನಲ್ಲಿ Rave Party ನಡೆದಿರೋದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗ್ತಿದೆ. ಅದರಲ್ಲಿ ತೆಲುಗು ನಟಿ ಹೇಮಾ ಸೇರಿದಂತೆ ಹಲವು ಸೆಲೆಬ್ರಿಟಿಗಳು ಮತ್ತು ಹೈ ಪ್ರೊಫೈಲ್ ಗೆಸ್ಟ್ಗಳಿದ್ರು ಅಂತ ಕೂಡ ವರದಿಯಾಗಿದೆ. ಹಾಗಾದ್ರೆ ಈ Rave Party ಅಂದ್ರೆ ಏನು? ನಾರ್ಮಲ್ ಎಣ್ಣೆ ಪಾರ್ಟಿಗೂ ಈ ರೇವ್ ಪಾರ್ಟಿಗೂ ಏನ್ ವ್ಯತ್ಯಾಸ? ಇದರಲ್ಲಿ ಏನೇನಿರುತ್ತೆ? ಯಾರು ಆಯೋಜಿಸ್ತಾರೆ? ಒಬ್ಬರಿಗೆ ಎಷ್ಟು ಎಂಟ್ರಿ ಫೀಸ್ ಇರುತ್ತೆ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. Rave Party ಅಂದ್ರೆ ಏನು? ಪಾರ್ಟಿಗಳ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಪಾರ್ಟಿ ಅಂದ ಕೂಡಲೇ ಮದ್ಯ ಕುಡಿಯುತ್ತಾ ಡ್ಯಾನ್ಸ್ ಮಾಡೋ ಚಿತ್ರಣ ಕಣ್ಣ ಮುಂದೆ ಬರುತ್ತೆ. ಆದ್ರೆ ಈ Rave Party ಫುಲ್ ಡಿಫ್ರೆಂಟ್ ಆಗಿರುತ್ತೆ. ಈ ರೇವ್ ಅನ್ನೋದು ಜಮೈಕಾದಿಂದ ಬಂದ ಪದವಾಗಿದೆ. ಇದರಲ್ಲಿ ಭಾಗಿಯಾಗೋ ನಶೆ ಮನುಷ್ಯರನ್ನ ರೇವರ್ಸ್ ಅಂತ ಕರೆಯಲಾಗುತ್ತೆ. ಇಲ್ಲಿ ಮಾದಕ ವಸ್ತುಗಳನ್ನ ಬಳಸಲಾಗುತ್ತೆ. ಹೀಗಾಗಿ ಪೊಲೀಸರ ಕಣ್ತಪ್ಪಿಸಿ ಕದ್ದು ಮುಚ್ಚಿ ಈ ಪಾರ್ಟಿ ಆಯೋಜಿಸಲಾಗುತ್ತೆ. ಈ ಪಾರ್ಟಿ ಮಾದಕ ವಸ್ತು ಮಾರೋರಿಗೆ ಮತ್ತು ಕೊಳ್ಳೋರಿಗೆ ಒಳ್ಳೆ ಸುರಕ್ಷಿತ ಸ್ಥಳವಾಗಿರುತ್ತೆ. ಈ ಪಾರ್ಟಿಯಲ್ಲಿ ಏನೇನು ಇರುತ್ತೆ? ರೇವ್ ಪಾರ್ಟಿಯಲ್ಲಿ ಕಾನೂನು ಬಾಹಿರವಾದ ಮಾದಕ ವಸ್ತುಗಳನ್ನ ಬಳಸಲಾಗುತ್ತೆ. ಜೊತೆಗೆ ಮದ್ಯ, ಡ್ಯಾನ್ಸ್, ಸಂಗೀತ ಇರುತ್ತೆ. ಕೆಲವು ರೇವ್ ಪಾರ್ಟಿಗಳಲ್ಲಿ ಕಾಮಕ್ಕೂ ಜಾಗ ಇರುತ್ತೆ. ವಿವಿಧ ಮಾದಕ ವಸ್ತುಗಳನ್ನು ಬಳಸೋದ್ರಿಂದ ಪಾರ್ಟಿಯಲ್ಲಿ ಭಾಗಿಯಾಗೋರು ತೇಲಾಡ್ತಿರ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಬೇರೆ ಯಾವುದೋ ಲೋಕದಲ್ಲಿದ್ದೀವಿ ಅನ್ನೋ ಭ್ರಮೆಯನ್ನ ಹುಟ್ಟುಹಾಕಲಾಗುತ್ತೆ. ಕಾಲ್ಪನಿಕ ಲೋಕದಲ್ಲಿ ರೇವರ್ಸ್ ತೇಲಾಡ್ತಾರೆ. ಅಂತಹ ಭಯಾನಕ ಮಾದಕ ವಸ್ತುಗಳನ್ನ ಸೇವಿಸ್ತಾರೆ. ಇದಾದ್ಮೇಲೆ ಆ ನಶೆಯ ಗುಂಗನ್ನು ಕಾಯಂ ಆಗಿಡಲು ಬೇಕಾದ ಚಿತ್ರ ವಿಚಿತ್ರವಾದ ಮ್ಯೂಸಿಕ್ ಹಾಕಲಾಗುತ್ತೆ. ಅದಕ್ಕೆ ಬೇಕಾದಂತೆ ಲೇಸರ್ಗಳನ್ನು ಬಳಸಿ ಬಣ್ಣ ಬಣ್ಣದ ಲೈಟಿಂಗ್ಸ್, ವಿಜುವಲ್ ಎಫೆಕ್ಟ್, ಹೊಗೆ ಸೂಸುವ ಮಷಿನ್ಗಳನ್ನು ಕೂಡ ವ್ಯವಸ್ಥೆ ಮಾಡಲಾಗುತ್ತೆ. ಜೊತೆಗೆ ಪಾರ್ಟಿಗೆ ವಿಚಿತ್ರವಾದ ಹೆಸರು ಕೂಡ ಇಟ್ಟಿರಲಾಗುತ್ತೆ. ಉದಾಹರಣೆಗೆ ಬೆಂಗಳೂರಿನಲ್ಲಿ ನಡೆದ ರೇವ್ ಪಾರ್ಟಿಗೆ ಸನ್ಸೆಟ್ ಟು ಸನ್ರೈಸ್ ವಿಕ್ಟರಿ ಅಂತ ಹೆಸರಿಡಲಾಗಿತ್ತು. ಪಾರ್ಟಿ ಆಯೋಜಿಸೋದು ಹೇಗೆ? ರೇವ್ ಪಾರ್ಟಿಯನ್ನು ತುಂಬಾ ಗುಟ್ಟಾಗಿ ಮಾಡಲಾಗುತ್ತೆ. ಇಲ್ಲಿಗೆ ಯಾರು ಬೇಕಾದ್ರೂ ಹೋಗೋಕೆ ಆಗಲ್ಲ. ಪರಿಚಯ ಇರೋ ಪಾರ್ಟಿ ಸರ್ಕಲ್ನಲ್ಲಿ ಗುರುತಿಸಿಕೊಂಡ ನಶೆ ಗಿರಾಕಿಗಳಿಗೆ ಮಾತ್ರವೇ ಈ ಬಗ್ಗೆ ಮಾಹಿತಿ ಇರುತ್ತೆ. ಅಂತ ನಶೆ ಪ್ರಿಯರು ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ರೇವ್ ಪಾರ್ಟಿಗೆ ಎಂಟ್ರಿ ಪಡಿತಾರೆ. ಮೊದಲೇ ಎಷ್ಟು ಜನ ಬರ್ತಾರೆ ಅಂತ ಫೀಸ್ ಕಲೆಕ್ಟ್ ಮಾಡಲಾಗುತ್ತೆ. ಆಮೇಲೆ ಈ ಪಾರ್ಟಿ ಆಯೋಜಿಸಲಾಗುತ್ತೆ. ನಂತರದಲ್ಲಿ ಈ ಪಾರ್ಟಿಗೆ ಬೇರೆಯವರು ಹೊಸದಾಗಿ ಎಂಟ್ರಿ ಪಡೆಯಲು ಸಾಧ್ಯವಾಗೋದಿಲ್ಲ.
ಈ ಪಾರ್ಟಿ 24 ಗಂಟೆಯಿಂದ 3 ದಿನಗಳವರೆಗೂ ನಡೆಯುತ್ತೆ. ಪಾರ್ಟಿಯಲ್ಲಿ ಭಾಗಿಯಾದೋರು ಮಾದಕ ವಸ್ತು ಸೇವಿಸೋದು, ಮದ್ಯ ಸೇವಿಸೋದು, ತಿನ್ನೋದು, ಕುಣಿಯೋದು ಇಷ್ಟೇ ಮಾಡ್ತಾ ಇರ್ತಾರೆ. ಕಾನೂನಿಗೆ ಯಾಮಾರಿಸೋದು ಹೇಗೆ? Rave Party ನಡೆಸಿ ಸಿಕ್ಕಿಬಿದ್ರೆ ನಡೆಸಿದವರು ಮತ್ತು ಭಾಗಿಯಾದವರು ಎಲ್ಲರೂ ಕಂಬಿ ಎಣಿಸೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನಶೆ ಲೋಕದ ಕಿಡಿಗೇಡಿಗಳು ತನಿಖಾ ಸಂಸ್ಥೆಗಳ ಕಣ್ತಪ್ಪಿಸಲು ಫುಲ್ ಜಾಗ್ರತೆ ವಹಿಸ್ತಾರೆ. ಪಾರ್ಟಿಯ ಪ್ಲಾನಿಂಗ್ನಿಂದ ಹಿಡಿದು ಆಯೋಜನೆವರೆಗೆ ಈ ಬಗ್ಗೆ ಯಾರೂ ಎಲ್ಲೂ ಮಾತನಾಡೋದಿಲ್ಲ. ಬದಲಾಗಿ ಎಲ್ಲವನ್ನು ಕೋಡ್ ವರ್ಡ್ನಲ್ಲೇ ಕಮ್ಯುನಿಕೇಟ್ ಮಾಡ್ಕೋತಾರೆ. ಪರಿಚಯ ಇರೋ ಒಂದಷ್ಟು ಜನರನ್ನು ಮಾತ್ರವೇ ಕರೀತಾರೆ. ಪಾರ್ಟಿಗೆ ಕರೆಯೋಕ್ಕೂ ಸೋಷಿಯಲ್ ಮೀಡಿಯಾ ಮತ್ತು ಕೋಡ್ ವರ್ಡ್ ಯೂಸ್ ಮಾಡಲಾಗುತ್ತೆ. ಸಿಟಿಯಲ್ಲಿ ನಡೆದ್ರೆ ತಗ್ಲಾಕೊಳ್ಬಹುದು ಅಂತ ಸಿಟಿಯಿಂದ ದೂರದ ಕಾಡು, ತೋಟದ ಪ್ರದೇಶದಲ್ಲಿ ನಡೆಸ್ತಾರೆ. ಶ್ರೀಮಂತರಿಗಾಗಿ ಇರೋ ಪಾರ್ಟಿ. ಹೌದು, ಇಲ್ಲಿಗೆ ದುಡ್ಡು ಇಲ್ಲದೋರು, ಬಡವರು ಹೋಗೋಕೆ ಆಗೋದೇ ಇಲ್ಲ. ಯಾಕಂದ್ರೆ ಇಲ್ಲಿಗೆ ಎಂಟ್ರಿ ಕೊಡಬೇಕು ಅಂದ್ರೆ ಲಕ್ಷಗಟ್ಟಲೆ ದುಡ್ಡು ಕಟ್ಟಬೇಕಾಗುತ್ತೆ. ಹೌದು, ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ರೇವ್ ಪಾರ್ಟಿಗೆ 50 ಲಕ್ಷ ರೂಪಾಯಿ ಎಂಟ್ರಿ ಫೀಸ್ ಇತ್ತು ಅಂತ ಗೊತ್ತಾಗಿದೆ. ಹೀಗಾಗಿ ಈ ಪಾರ್ಟಿಗಳಲ್ಲಿ ಶ್ರೀಮಂತರು ಅಥವಾ ಶ್ರೀಮಂತರ ಕೆಲ ದಾರಿ ತಪ್ಪಿದ ಮಕ್ಕಳು ಭಾಗಿಯಾಗ್ತಾರೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ನಟ ನಟಿಯರು ಅಥವಾ ಅವರ ಮಕ್ಕಳು ಕೂಡ ಇಂಥ ಪಾರ್ಟಿಗಳಲ್ಲಿ ಸಿಕ್ಕಿ ಬಿದ್ದಿದ್ದು ಇದೆ. ತನಿಖಾ ಸಂಸ್ಥೆಗಳು ಮತ್ತು ಶಿಕ್ಷೆ. ಈ ಪಾರ್ಟಿಗಳ ಮಾಹಿತಿ ಸಿಕ್ಕರೆ ಪೊಲೀಸರು ದಾಳಿ ನಡೆಸ್ತಾರೆ. ನಂತರ ಪಾರ್ಟಿಯಲ್ಲಿದ್ದವರನ್ನು NDPS act ಅಡಿಯಲ್ಲಿ ಬಂಧಿಸಲಾಗುತ್ತೆ. ಅವರ ರಕ್ತದ ಮಾದರಿ ಸಂಗ್ರಹಿಸಿ ಪರೀಕ್ಷೆ ನಡೆಸಲಾಗುತ್ತೆ. ಒಂದ್ ವೇಳೆ ಪಾಸಿಟಿವ್ ಬಂದ್ರೆ ಮುಂದಿನ ಕಾನೂನು ಕ್ರಮ ಕೈಗೊಳ್ತಾರೆ. NDPS act ಅಡಿಯಲ್ಲಿ ಅರೆಸ್ಟ್ ಆಗಿ ಅದು ಸಾಬೀತಾದ್ರೆ 1ರಿಂದ 20 ವರ್ಷಗಳವರೆಗೆ ಜೈಲು ಶಿಕ್ಷೆ, 10,000 ರೂಪಾಯಿಯಿಂದ ಹಿಡಿದು 1 ಲಕ್ಷ ರೂಪಾಯಿವರೆಗೆ ದಂಡ ಇರುತ್ತೆ. ಯಾವ ಪ್ರಮಾಣದಲ್ಲಿ ಮಾದಕ ವಸ್ತು ಸಿಕ್ಕಿದೆ ಅನ್ನೋದರ ಆಧಾರದ ಮೇಲೆ ಈ ಶಿಕ್ಷೆ ಪ್ರಮಾಣವನ್ನು ಕೋರ್ಟ್ ನಿರ್ಧರಿಸುತ್ತೆ. ಫ್ರೆಂಡ್ಸ್, ಇದಾಗಿತ್ತು ನಶೆ ಗಿರಾಕಿಗಳ ರೇವ್ ಪಾರ್ಟಿಯ ಬಗ್ಗೆ ಒಂದಷ್ಟು ಮಾಹಿತಿ ನೀಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ಹೇಳಿ. ಅದೇ ರೀತಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.